ಯಾರ ಜೊತೆಪ್ಪ ಅಂದ್ರೆ ದೂದ್ ಸಾಗರ್ ಗ್ಯಾಂಗ್ ರೀ. ಎಲ್ಲಿಗಿಪ್ಪ ಪಯಣ ಅಂದ್ರೆ
ಚಾಯ್ ಕಾಫಿ ಹೈ.
ಚಾಯ್ ಕಾಫಿ ಗರಂ ಗರಂ. ಮನೆಗೆ ಏನ್ ಅನಿಸ್ತಾ ಇದೆ ಅಕ್ಕ?
ಬರ್ತಿತ್ತು ಅಷ್ಟು ಕಚ್ಚಾ ರೋಡ್ ಬಂದ್ ರೋಡ್ ಒಳಗ.
ಅಂತರಂಗ ಹಾಲಾಯಿತು, ಅಂತೂ ಇಂತೂ ಹೆಪ್ಪಾಯಿತು, ಪ್ರತಿ ಜನ್ಮಕ್ಕಿವಳೇ ಎಂದು ಒಪ್ಪಾಯಿತು.
ನಮಸ್ಕಾರ ಎಲ್ರಿಗೂ, ಮತ್ತೊಂದು ವಿಡಿಯೋಗೆ ಸ್ವಾಗತ ಅಂತ ಹೇಳ್ತಾ ಗೈಸ್, ಮುಂಜಾನೆ ಮುಂಜಾನೆ 4 ಗಂಟೆಗೆ ಎದ್ದೀನ್ರಿ. ಎಲ್ಲಿಗಿಪ್ಪ ಪಯಣ ಅಂದ್ರೆ ಬೆಳಗಾವಿ ಸೈಡ ಯಾವರೇ ಫಾಲ್ಸ್ ಹೋಗ್ಬೇಕ್ರಿ. ಯಾರ ಜೊತೆಪ್ಪ ಅಂದ್ರೆ ದೂದ್ ಸಾಗರ್ ಗ್ಯಾಂಗ್ ರೀ. ಸೊ ಹೆಚ್ಚು ಮಾತಾಡಲ್ದ ಮೊದಲು ರೆಡಿ ಆಗೋಣ. ಕೋಲ್ಡ್ ಸ್ಟಾರ್ಟ್ ಬಿಡ್ಬೇಕ್ರಿ ಗೈಸ್ ಇದನ್ನು ಫಸ್ಟಿಗೆ. ಎಲ್ಲ ಟ್ರಿಪ್ನಾಗ ಐತ್ಲೆ ಹುಡುಗ್ಯಾರ ಲೇಟ್ ಮಾಡ್ತಿದ್ರು ಫಸ್ಟ್.
ನಾವು ಮೊನ್ನೆ ಮಾಡಿಲ್ಲ, ಈಗ ಮಾಡಿಲ್ಲ.
ಫಸ್ಟ್ ಟೈಮ್ ಹುಡುಗ್ಯಾರನ್ನ ಇಬ್ಬರನ್ನು ವೇಟ್ ಮಾಡಕ್ಕೆ ನಿಂದಿರ್ಸ್ಯಾರ ಗೈಸ್. ಇಲ್ಲಿ ಹುಡುಗರು ಲೇಟ್ ಮಾಡ್ಯಾರ.
ಪ್ರತಿ ಸತಿ ನಮಗೆ ಆಗೋದೈತೆ.
ನಾ ಟ್ರಿಪ್ಪಿಗೆ ಬರ್ತಾರೋ ಯಾವಾರ ಗೇರ್ಸ್ ಹಾಕೊಂಡ ಚಂದಂಗೆ ರೆಡಿ ಇಲ್ಲಿ ನೋಡ್ರಿ, ಇಲ್ಲಿ ಮಿಂಚಿಂಗ್ ಮಂಜುಳ.
ನಾಚಿಕೆ ಆಗೋದಿಲ್ಲ ಈ ಥರ ಮಾತಾಡೋದಕ್ಕೆ?
ಅಕ್ಕ ಚೆನ್ನಾಗಿದೆಯಾ ಅಕ್ಕ?
ಅಕ್ಕ, ಎಷ್ಟು ದಿನ ಆಯ್ತಕ್ಕ ನೀನ್ ನೋಡಿ, ಚೆನ್ನಾಗಿದ್ಯಾ ಅಕ್ಕ?
ಹ್ಞೂ ಕಣಪ್ಪ, ಚೆನ್ನಾಗಿದ್ದೀನಿ.
ಗೈಸ್ ನಮ್ದು ಗಾಡಿ ಎಲ್ಲ ರೆಡಿಯಾಗಿ ನಿಂತತಿ. ನಿಮ್ಮಲ್ಲಿ ಯಾವ್ಯಾವ ಥರ ಚಾ ಸಿಗ್ತಾವ್ರಿ? ನಾವು ಲಾಗ್ ಅದು ಸ್ಟಾರ್ಟ್ ಮಾಡ್ರಿ ಓಡಿ ಹೊಂಟಾರಿ ಇವ್ರ. ಹೆಲ್ಮೆಟ್ಗದು ಹುಳ ಅದು ಎಲ್ಲ ನೀವ ತಂದರಿ?
ನಾವ ತಂದೀವ್ರಿ, ಅವರು ಬರ್ತನಂದ್ರು ಬರ್ರಿ.
ಅವ್ರನ್ನೂ ಕರ್ಕೊಂಡು ಟ್ರಿಪ್ ಮಾಡತ್ತಾರ. ಕಿಚ್ಚ ಗೈಸ್, ಕಿಚ್ಚ ಸುದೀಪ್ ಅವ್ರು ಒಮ್ಮೆ ಇಲ್ಲೇ ಬಂದ್ಬಿಟ್ಟಾರಿ ನೋಡ್ರಿ ಇದು. ಗೈಸ್ ಇವ್ರು ನೋಡ್ರಿ, ನಮ್ಮ ಉತ್ತರ ಕರ್ನಾಟಕ ತಿಂಡಿ ಮಳಿಗೆ ಅಂಜಿ ಎಲ್ಲರೂ ಜಾಕೆಟ್ ಹಾಕಾಕತ್ತಾರ. ಆಯ್ತೇನ?
ಹಾಂ, ಬರೋಬರಿ.
ಹ್ಞೂ ಅಟ್ಟ ಅನ್ಬೇಕ್ರಿ, ಹೆಚ್ಕಮ್ಮ ಅಂದ್ರೆ ಮೀಮ್ಸ್ ಒಳಗೆ ತಿಂದು ಬಿಡ್ತೀವಿ ನಾವು.
ಹೆಚ್ಚಗಮ್ಮ ಅಂದ್ರ ಮೇವ್ಸ್ ಅಲ್ಲಿ ನಾವು
ಇದನ್ ಹಿಂಗ್ ಮಾಡ್ಯಾರಿ?
ಎದನ್ನ ಹೆಂಗೆ ಮಾಡೀವ್ರಿ? ನೀವು ಏನಿದು ತಿಳ್ಕೊಂಡ್ರಿ? ನೀವು ಏನಿದೆ
ಪ್ಯಾಂಟ್ ಅಲ್ರಿ ಇದು.
ಪ್ಯಾಂಟ್ ಅಲ್ರಿ.
ಪ್ಯಾಂಟ್ ಅಲ್ರಿ ಇದು. ಇದು.
ಹಾಯ್ ಬ್ರೋ, ನಮಸ್ತೆ ಸರ್. ಕಿಲ್ಲ ಕಿಲ್ಲ ಅಣ್ಣ, ಬಿಡಕ್ಕಿಲ್ಲ.
ಮಜಾ ಬೈಕ್.
ಇದನ್ನ ತೆಗೆದು ಮಾತಾಡ್ಲಕ್ಕ.
ಫುಲ್ ಮಜಾ ಬರತ್.
ಫುಲ್ ಮಜಾ, Full chill.
100ಗೆಲ್ಲ 86 ಬಿಡ ಯಾವ ಬರವಲ್ಪ.
ಮಸ್ತ್ ಬೈಕ್ ಮ್ಯಾಗ
ಏ ಡ್ರ್ಯಾಗ್ ರೇಸ್ ಮಾಡಿದ್ಲ ಪ್ರಜ್ಜು, ನಾವು ರೂಪ್ ಬ್ಯಾಡ ತೆಗೆದಿವಲ್ಲ.
ಹಿಂಗೆ ಕಾಲಾಜಿ ಕಾಲಾಜಿ.
ಈಗ ಇಲ್ಲಿ ಘಾಟ್ ಐತಿ, ಇಲ್ಲಿ ಘಾಟ್ ಮಜಾ ಘಾಟ್ ಐತಿ.
ಏ ಇಲ್ಲ, ಹಂಗೇನಾಗಿಲ್ಲ ಕೇಳಲ್ಲ. ಫುಲ್ ಪೀಸ್ ಅದಾರ ಅವ್ರು ಇಬ್ರು.
ನಡ್ರಿ ಚಲೋ.
ಚಲೋ.
ಈ ಮಸ್ತ್ ಐತಿ ರೋಡ್ ಇಲ್ಲಿ ಮಲೇಶ್ವರ ಕಾಯಿ ಕಟ್.
ಅಣ್ಣ, ಪೆಟ್ರೋಲ್ ಬೇಕಾ ಅಣ್ಣ? ನಾ ಪೆಟ್ರೋಲ್ ಬೇಕಾ?
ಈ ಮಾಸ್ಟರ್ ಪೀಸ್ನ ಎಲ್ಲೋ ನೋಡ್ದಂಗದಲ್ಲ.
ಇವ್ ಅಣ್ಣ ಹೆಂಗಾಗ್ಯಾನ ನೋಡ್ರಿ. ಆ ಮಡಿಕೇರಿ ಒಳಗದು ಹೊಲಕ್ ನೀರ್ ಹಾಸಾಕ್ ಹೋಗಿರ್ತಾರಲ್ಲ, ಮಡಿಕೇರಿ ಒಳಗ್ ನೀರ್ ಯಾಕೆ ಹಾಸ್ತಾರ ಅಂದಂಗ? ಮಡಿಕೇರಿ ಒಳಗ್ ನೀರ್ ಹಾಸಂಗಿಲ್ಲ, ಇದನ್ನ ಹಾಸಾವ್ರಿ ನೀವು, ಭತ್ತ ಹಚ್ಚಾವ್ರಿ ಇವ್ರು.
ಟೈರ್ ನಾನು ಯಾವ್ದ ನೋಡಿ ಬೈ, ಕೇಳಂಗ ಬೈ, ಯಾವ ಟೈರ್ ಬಾರಿ, ಈ ಟೈರ್ ಬಾರಿ?
ಹಾ, ಇವ ಟೈರ್ ಬೆಸ್ಟ್.
ನೀ ಇದ್ರ ಕೂಡ ಮಕ್ಕೊಂಡ್ರು ಏನು ಆಗಲ್ಲ.
ಅಣ್ಣ.
ನೀನು ಯಾವ್ದವ? ನೀನು ಯಾವ್ದವ? ಇವ್ ಯಾವ್ದವ?
ಅಣ್ಣ, ನನ್ನ ನೋಡಿ ಯಾವ್ದಾವ.
ಏ ಬೈ, ನೀ ಬೈ, ನೀ ಏನೋ ಅಲ್ಲಿ ಬರಾಬರ್.
ಅಡಿಯಲ್ಲ ಇಲ್ಲಿ ಪಾರ್ಕ್ ಮಾಡಿ ಚಾ ಇಲ್ಲಿ ಅಣ್ಣ ವಾಸತೆ. ನಾಷ್ಟಾ ಎಲ್ಲಿ ಮಾಡೋದು ಬಿಟ್ಟತ್ಲೆ ಆಚೆ ಕಡೆ ಮಾಡಿದ್ವಿ ನಾವು. ಬಟ್ ನಾಷ್ಟಾ ಇಲ್ಲೇ ಬೆಸ್ಟ್ ಸಿಗ್ತೈತಿ ಅಲ್ಲಕ್ಕ.
ಏನು ಮಾತಾಡಲ್ಲ, ಏನೇ ಮಾತಾಡೋ ಸಾಕು ಅನ್ನಕ್ ಅಕ್ಕ ಏನಿದೆ ಅಕ್ಕ ಅಂತ
ಹೌದ್ರಿ ಗೈಸ್, ಏನು ಏನು ಮಾತಾಡಂಗಿಲ್ಲ. ಇಲ್ಲ, ಏನು ಮಾತಾಡಂಗಿಲ್ಲ ಅವ್ರು. ಯಾಕಂದ್ರ ಮೀಮ್ಸ್ ಕೂತ್ ಬಿಡ್ತಾವ ವಿಡಿಯೋಕೆಲ್ಲ. ಹಲೋ,
ಹಂಗೇನಿಲ್ಲ.
ಇಲ್ಲಿ ಬರೇ ಕಣ್ ಕಣ್ಣ ಸಲಿಗೆ ಆಗೈತ್ರಿ.
ಈಗ
ಇದು ಸಲಿಗೆ ಅಲ್ರಿ, ಇದು ಸುಲಿಗೆ ಇದು.
ಊಟ ಹಸುವಾಗ್ಯಾವ.
ಊಟ ಹಸು ಆಗ್ಯಾವ.
ಊಟ ಕಸ ಆಗ್ಯಾವ್ರಿ ಇಲ್ಲಿ. ಇಲ್ಲಿ ಹೊಸಾದಿದ ಇದು ನೋಡ್ರಿ, ಏನು ಸಾಲ ಇಟ್ಕೊತೈತೇನೆ.
ನೀನು ಸಿಕ್ಕೋತಿ ಯಾಕೆ ಅವನಿಗಿಂತ?
ಅವಂಗ ಯಾರ್ದನ್ನ ಅಸಹ್ಯ ಮಾಡಕ್ ಬಂದ ನನಗತ್ತೆ ಮಾಡ್ತಾನ.
ಏ ಲೆಕ್ಕ ಅಸಹ್ಯದು ಏನಿಲ್ಲ, ಅದೆಲ್ಲ ಪ್ರೀತಿ ಪ್ರೋತ್ಸಾಹ.
ಕಂಟೆಂಟ್ ಕ್ರಿಯೇಟರ್ ಅದ, ಕಂಟೆಂಟ್ ಕ್ರಿಯೇಟರ್ ಅದ.
ಕಂಟೆಂಟ್ ಇದೆಲ್ಲ ಪ್ರೀತಿ ಮತ್ತು ಪ್ರೋತ್ಸಾಹ ಹಾಕಾಗೋಳ ನಾವ್ ಹೆಂಗೈತೆ ಬೆಂಕಿಲ್ಲ.
ನಾ ತಗೊಂಡ್ ಪಜ್ಜು, ಏನ್ ಮಾಡ್ತಿ ಮಾಡ, ಅಸಹ್ಯ ಮಾಡ್ತೀಯ ಮಾಡ, ಪ್ರೀತಿಯಿಂದ ಉಳ್ತಿರ ಉಳ್ಕರಿ, ನಿಂದ ವಿಡಿಯೋ ಮಾಡ್ಲಕ್ಕ ಸಾಕು ಪಜ್ಜು.
ಬಂದ್ ನೋಡಿ, ಬಂದ್ ನೋಡಿ.
ಸಾಧ್ಯವಾದಲ್ಲಿ ಪ್ರೀತಿಸೋಣ ಡೂಡ್.
ಇಡ್ಲಿ ರೆಡಿ ಆಗತೈತಿ ಬಿಸಿ ಬಿಸಿದ. ಹುಗ್ಗಿ ಮಾತ್ರ ಎಳಾಕತೈತಿ, ತಿನ್ನಂಗ್ ಮಾತ್ರ ಆಗೈತಿ.
ಪಜ್ಜ ಎಲ್ಲಾರ್ದು ಮಾಡ್ತಿ ಪಜ್ಜು, ನಿಂದು ಮಾಡ್ತ ನೋಡಕ್ಕೆ ನೀ ಇರುದು ಎಲ್ಲಾನು.
ನಾ ಮಾತ್ರ ಹಿಂಗ್ ಫುಲ್ ಅಫಿಷಿಯಲಿ ರೆಡಿ ಆಗೇನ್ರಿ. ಸೊ ಮಳೆ ಹನಿ ಅದು ಸಿಡ್ಯಾಲ್ ನಮಗೆ ಈಗ ಫುಲ್ ಜಾತ್ರೆ ರೀ ನಾವು. ಈ ಫಾಲ್ಸಿನ ಹೆಸರು ಗೊತ್ತಿಲ್ಲ. ಈ ಫಾಲ್ಸಿಗೆ ಬಂದ್ಮ್ಯಾಗ ಏನೈತಿ, ಇಲ್ಲೆಲ್ಲ ಎಂಟ್ರಿ ಫೀಸ್ ಅದಾವ. ಪರ್ ಪರ್ಪಸ್ ಪರ್ ಪರ್ಸನ್ ಎಟ್ಟ?
Per purpose
10 ರೂಪಾಯಿ per purpose, 10 ರೂಪಾಯಿ.
ಪರ್ ಪರ್ಪಸ್ ಅಲ್ಲ, ಪರ್ ಪರ್ಸನ್ 10 ರೂಪಾಯಿ.
per person ಅನ್ನಕು ಪರ್ ಪರ್ಪಸ್.
Thank you, thank you, thank you. ಈ ಪ್ರೀತಿ, ಈ ಪ್ರೋತ್ಸಾಹ ಹಿಂಗೆ ಇರ್ಲಿ ಚೆನ್ನ ಜೋರಂಗೆ.
I-20 ತೊಗೊಂಡ್ ಬಂದಿದ್ವಿ ಹೋದ್ ಸರ್ತಿ. ಇಲ್ಲಿ ಈ ನೀರ್ ಹರಿದು ಪೂರಾ ಆಲ್ಮೋಸ್ಟ್ ಇಷ್ಟು ನೀರ್ ಮ್ಯಾಲ ಹರಿಯಾತಿತ್ತು. ನಾವ್ ಇನ್ನು ವಾಪಸ್ ಪೊಲೀಸ್ ವಾಪಸ್ ಕಳಿಸ್ರು. ಕಳಿಸ್ದಾಗ ಅಲ್ಲಿ ಒಬ್ರ ತಾರ್ದವ್ರ ಹಂಗ ಹಾಸ್ಕೊಂಡ್ ಹೋದ್ರ, ಅವ್ರ ಹಿಂದ್ ನಾವು ಹಾಸ್ಕೊಂಡ್ ಹೋದ್ರ ಪೂರಾ ಮ್ಯಾಲ ವಿಂಡೋಸ್ ತಕ್ಕ ನೀರ್ ಹಂಗ ಹೋದ್ವಿ. ಏನೋ ದೇವ್ರು ಉಳಿಸಿದವ್ರು.
ಈ ಕಥೆಯ ಸಾರಾಂಶ ಏನ್ ತಿಳಿಯಲಿಲ್ಲ ನಂಗೆ.
ಮತ್ ನೋಡಾಕ್ ಬಂದಿದ್ವಿ ನಾವ್ ಇಲ್ಲೇ ಲಾಸ್ಟ್ ಟೈಮ್.
ಓ ಭಾಳ ಮಂದಿ ತಾನ.
Kavale Saad point. Kavale Saad point.
ಅಕ್ಕ ಇನ್ನೊಟ್ಟು ಜೋರಂಗೆ ಮಾತಾಡ್ಲ, ವಾಯ್ಸ್ ಕೇಳಿಸ್ತಿಲ್ಲ ಅಕ್ಕ.
ಕಾವಳೆ ಸಾಡ್ ಪಾಯಿಂಟ್.
Kavale Saad point.
ಅಂತೂ ಇಂತೂ ಮುಂಜಾನೆಯಿಂದ ಟ್ರಾವೆಲ್ ಮಾಡ್ಕೋತ ಇಲ್ಲಿ ತನಕ ಬಂದೀವ್ರಿ. ಬಟ್ ನಮ್ಮ ಟೈಮ್ ಸುಮಾರು ಐತಿ, ಫಾಗ್ ಬಿದ್ದೈತಿ. ಹೆಂಗೈತೆ ಅಕ್ಕ?
ಹೌದು, ಫಾಗ್ ಇರ್ಬಾರ್ದು ಮಸ್ತ್ ಐತಿ.
ಎಲ್ಲ ಕ್ಲಿಯರ್ ಆಕೈತಿ ಪಜ್ಜು.
ಫಾಗ್ ಎಲ್ಲ ಕ್ಲಿಯರ್ ಆಕತ್ರಿ. ಈ ಪುಣ್ಯಕ್ಕೆ ಇದೊಂದು ರೇನ್ ಕೋಟ್ ಐತೆ ಅಂತ ಹೇಳಿ ನಾನು ಭಾಳ ಚಲೋ ಆಗೈತ್ರಿ ಗೈಸ್, ಇದು ತೊಗೊಂಡಿನಿ ಅಂತ ಹೇಳಿ. ಯಾಕಂದ್ರೆ ಒಂದು ಸ್ವಲ್ಪ ನೀರು ಹೋಗಂಗಿಲ್ಲ, ಬಟ್ ತಳಗ್ ಕೇಳಕ್ಕೆ ಹೋಗ್ಬೇಡ್ರಿ. ಇಲ್ಲಿ ಅಂತೂ ಸಿಕ್ಕಾಪಟ್ಟೆ ತೆನಿ ಮರ ಅವ್ರದನ ಹಾವಳಿ ರೀ. ಅಕ್ಕ ಗಾಡಿ ಮ್ಯಾಗ ಇದ್ದಾಗ ಹೆಲ್ಮೆಟ್ ಹಾಕೋರಿ ಅಂತ ಹೇಳ್ಯಾರ, ಬಟ್ ಈಗ ಯಾಕೆ ಹಾಕೊಂಡು ಅಲ್ಲಿ ಹೋಗಿ ತೆಗಿತಾರ್ರಿ ಅವ್ರು.
ಹಾಕೋತ ಅಲ್ಲಿ ಹೋಗಿ ಕುಡಿತೀನಿ.
ಇವತ್ತು ಫಸ್ಟ್ ಕ್ಲಾಸ್, ಇವತ್ತು ಒಟ್ಟು ಚಿಲ್ ಮೂಡ್ನ್ಯಾಗ ಅದಾರ ಈಗ ಎಲ್ಲರೂ. ಹೆಂಗೈತೆ ಅಕ್ಕ?
ಎಸ್, ಬೈಕ್ ಒಳಗೆ ಅದು ಒಂದು ಫೀಲ ಬೇರೆಲ್ಲ.
ಎಸ್, ಫೀಲ ಬೇರೆ ರೀ. ಬಿಸ್ಕಿಟ ಚಾದು ಏನು ಕುಡಿತೀರೇನ್ರಿ?
ಬಿಸ್ಕೆಟ್ ಚಾ ಬರಾನ ಕುಡಿನ ಇವೆಲ್ಲ ಹಿಂಗೆ ಇದನ್ನ ಕ್ಯಾಪ್ಚರ್ ಮಾಡ್ಕೋ ಚಂದ ಅನ್ಸ್ತಾವ.
ಏನು ಇರ್ತಾರ. ಸೊ ಫೈನಲಿ ಬಂದೀವ್ರಿ. ಬಟ್ ಫಾಗ್ ಐತಿ ಸಿಕ್ಕಾಪಟ್ಟೆ. ಫಾಗ್ನ್ಯಾಗ ಏನು ನೋಡ್ತೀವಿ ಏನು ಬಿಡ್ತೀವಿ ಗೊತ್ತಿಲ್ಲ. ಬಟ್ ಫಾಗ್ ಆದ್ರಟ್ಟು ಚಲೋ ಆಕತಿ. ಮಧ್ಯಾಹ್ನ 12 ಗಂಟೆ ಟೈಮ್ ಆದ್ರೂ ಕೂಡ ವಾತಾವರಣ ಹೆಂಗೈತಿ ಅಂದ್ರೆ ಬೆಳಗ್ಗಿನ 7 ಗಂಟೆ ಥರ ಐತ್ರಿ ಇಲ್ಲಿ ಸದ್ಯದ ವಾತಾವರಣ. ಆಲ್ರೆಡಿ ಫಾಲ್ಸ್ ನೋಡೀನ್ರಿ ಇನ್ಸ್ಟಾಗ್ರಾಮ್ ರೀಲ್ಸ್ ಒಳಗೆ. ಹಿಂಗೆ ಕಟ್ಟಿಗೆ ಅದು ಹೋಗಿದ್ರ ರಿವರ್ಸ್ ಬರ್ತಾವಲ್ಲ, ಸೊ ಅದ ಇದು.
ಇದು ಮರೆಯದ ಹಾಡು, ಮೌನಗಳೇ ಸಾಕ್ಷಿಗಳು. ಇದು ಮುಗಿಯದ ನೆನಪು, ವಿರಹಗಳೇ ಗುರುತುಗಳು.
ಒಂದು 10 ಬೇಡ 15 ಸೆಕೆಂಡ್ ಕಾಣ್ತೈತ್ರಿ ವ್ಯೂ. ಜಾಸ್ತಿ ಆದ್ರೆ ಅಷ್ಟೇ ರೀ, ಫಾಗ್ ಬಂದ್ಬಿಡ್ತೈತಿ ವಾಪಸ್. ಇದನ್ನೆಲ್ಲ ಈಗ ಮಾಡ್ಯಾರಿ ಗೇಟ್ ಟೈಪ್. ಈ ಗೇಟ್ ಇರ್ಲಿಲ್ಲ ಅಂದ್ರೆ ಮಸ್ತ್ ಆಗಿಬಿಡ್ತೈತ್ರಿ. ನಾ ಇದು ಮಸ್ತ್ ಆಕೈತಿ ನೋಡಾಕ. ಚಾಯ್ ಕಾಫಿ ಗರಂ ಗರಂ ಸುಟ್ಟಿ ತಿನ್ನಿ ಕೊಡ್ತಾರು. ಬರೀ ಲಂಡಾನ ತಿನ್ನೋದಾಕತ್ ಮತ್ತೆ ಏನೂ ಇಲ್ಲ.
ಹೇಳಕೋ
ಫಸ್ಟ್ ಒಮ್ಮೆ ಎಲ್ಲ ತಿನ್ನಿ ತಿನ್ನೋದಾತ್ರಿ. ಈಗ ಏನೈತಿ ಬರ್ಕ್ ಚಾಕ್ಲೇಟ್ ಅದು ತಿನ್ನೋದ್ರಿ. ಇಂಥ ತಿನ್ಬೇಕಿಂತ ಅದು ಚಲೋ ಚಲೋ.
ಎದುರು ಮಾಡ್ಯಾರ ಕೇಳ ಮೊದಲು.
ಗೈಸ್ ಇಲ್ಲಿ ಮಿರ್ಚಿ ಬಜ್ಜಿ ಆಟ ಅಲ್ರಿ, ಸ್ವೀಟ್ ಕಾರ್ನ್ ಬಜ್ಜಿ ಮಾಡ್ತಾರತ್ತ ಅಲ್ರಿ. ಸ್ವೀಟ್ ಕಾರ್ನ್ ಬಜ್ಜಿ ಮಾಡ್ತಾರ, ಸ್ವೀಟ್ ಕಾರ್ನ್. ಹಾ ಹಾ, ಬಹುತ್ ತಂಡಿ ಹೇ, ತಂಡಿ ಇದಾರ.
बहुत ठंडी है इधर। अंबुली कितना है यहाँ से?
ಫುಲ್ ನಡಿಗೆ.
अंबुली अंबुली 10
10 मिनिटं, 10 मिनिटं.
10 ಮಿನಿಟ್.
Maggi Maggi एक ಮ್ಯಾಗಿ.
Maggi आहे.
ಏ ಅದ್ರ ಮ್ಯಾಕ್ ಕೊಂಡ್ರಿ.
ಬರ್ರಿ ಬರ್ರಿ, ಯಾರಿಗೆ ಬೇಕು?
ಅಚ್ಚಾ ಕಾಫಿ ಗರಂ ಗರಂ.
ಏನು ಹಂಗ
ಗರಮಾ ಗರಂ ಚಾಯ್.
ನಾ ಫುಲ್ ಪರ್ಫೆಕ್ಟ್ ಆಗಿಬಿಟ್ಟೇನ್ರಿ ಇಲ್ಲಿ ಒಂದ್ ತಾಸ್ನ್ಯಾಗ. ಹಿಂಗ ಏನ್ ಅಣ್ಣ, ಹಿಂಗ ಏನೋ ಒಂದ್ ತಾಸ್ ಮಾಡ್ರು ನಿನಗ ಒಂದು ಫ್ರೀ ಕೊಡಲ್ಲ ಅವ್ರು. ಯಾಕೆ ಬೇಕು ನಿಂಗಿದ?
ನೋಡ್ಲಿ ಎಲ್ಲ ತುಸ್ಕೊಂಡು.
ಕಾಕಾ is back.
ಮುತ್ಯ ಮಸ್ತ್ ಮಸ್ತ್.
Okay, thank you.
Thank you, thank you.
Yo peanut ಶೇಂಗಾ ಕಿತ್ನಾ?
40 rupees.
Tea coffee garam garam.
हाँ, चाय कॉफी है।
ಚಾಯ್ ಕಾಫಿ ಗರಂ ಗರಂ.
ಫಿರ್ ಮಿಲೇಂಗೆ ಕಬ್. ಓಕೆ ಬಾಯ್, ಮತ್ತೆ ವಾರ ಸಿಗೋಣ.
ಹಂಗಂದ್ರೆ ಓಕೆ ಓಕೆ ಗೈಸ್, ನಾವು ಮತ್ತೆ ಯಾವಾಗಾರ ಸಿಗುಣ್ರಿ. ಹಾಂ, ನಿಂದೇನು ಬಂದಿತ್ತಲ್ಲ ಅದು ನಮ್ಮ ಮಂದಿನ ರೀ. ಬಾರ್ಗೇನ್ ಮಾಡ್ಕೊತಿರ್ತಾರೆ, ಫುಲ್ ಬೆಟ್ಟ ಬೇಡಾಡೇ ಬೇಡಾಡ್ತಾರೆ. 15 ರೂಪಾಯಿ ತೆನಿ ಆತ ಅವ್ರ ತಾರೋ, ಇವ್ರು 8 ರೂಪಾಯಿಗೆ ಬಿಡ್ತಾರೆ ಗೈಸ್. ಇದೆಲ್ಲ ಟ್ರಯಂಪ್ ನಿಂತಾವ ನೋಡ್ರಿ, ಇವೆಲ್ಲ ನಮ್ಮ ಅಲ್ಲ. ಜಸ್ಟ್ ಇದು NS ನಮ್ಮದ, ರೋನಿನ್ ಬೈಕ್ ನಮ್ಮದನ್ನ ಜೋ. ಸೊ ನಂದು ಇಲ್ಲಿ ಐತ್ರಿ 390. ಇದೆಲ್ಲ ಆದ್ಮ್ಯಾಗ ನಾವ್ ಎಲ್ಲಿ ಬಂದೀವಿ ಅಂದ್ರೆ ಇದು ರೀಲ್ಸ್ನ್ಯಾಗ ವೈರಲ್ ಐತಲ್ರಿ ಅದು.
Harankeshi temple, Harankeshi temple.
ಆ ಅರೇಣ್ ಕೇಶಿ ಟೆಂಪಲ್ ಐತ್ರಿ ಗೈಸ್. ಇಲ್ಲಿ ಹೊಂಟೀವಿ ಈಗ. ಬ್ರಿಡ್ಜ್ ಐತಿ, ಸೇತುವೆ ದಾಟ್ಕೊಂಡು ಹೋಗ್ಬೇಕು ಈಗ.
ಹಾ,
ಸೊ ಈ ಟೆಂಪಲ್ಗೆ ಹೋಗ್ಬೇಕಂದ್ರ ಅದಕ್ಕಿಂತ ಮುಂಚೆ ಈ ತರ ಬ್ರಿಡ್ಜ್ ದಾಟಬೇಕ್ರಿ.
ಮತ್ತೆ ದೂದ್ ಸಾಗರದಿಂದ ನೀರ್
ಏ ದೂರ ಸಾಗರ್ ಮರ್ಯಾಕೆ ಕೆಳಗೆ ಗೋಬರ್
ಮತ್ತೆ ದೂದ್ ಸಾಗರದಿಂದ ನೀರ್ ಹರಿದು ಬರತ್ತ.
ದೂದ್ ಸಾಗರದಿಂದ ನೀರ್ ಹರಿದ್ ಬರತೈತ್ರಿ ಗೈಸ್ ಇಲ್ಲಿ. ಸೊ ಸೊ ಬಿಡುದ ಟ್ರೆಕ್ಕಿಂಗ್ ಐತಿ ಕಾಣತ್ತಲ್ಲ. ಟ್ರೆಕ್ಕಿಂಗ್ ಅಲ್ರಿ ಇದು, ಬರೀ ವಾಕಿಂಗ್ ಐತಿ ಇದು. ಈ ಗುಡಿಗೆ ಹೋಗ್ಬೇಕಂದ್ರ ಟ್ರೆಕ್ಕಿಂಗ್ ಏನು ಅವಶ್ಯಕತೆ ಇಲ್ಲ, ಜಸ್ಟ್ ವಾಕಿಂಗ್ ಮಾಡ್ಕೊತ ಹೋದ್ರ ಸಾಕ, ದೇವಸ್ಥಾನ ಬರ್ತೈತಿ. ಈಗ ನಾವು ರೋಡ್ ಬಿಟ್ಟು ಒಂದು 2 ನಿಮಿಷ ಹತ್ರ ಗೈಸ್ ಕಂಟಿನ್ಯೂ ನಡ್ಕೋತ ಬರತ್ತೀವಿ. ಇನ್ನ ಗುಡಿ ಕಾಣಕತ್ತಿಲ್ಲ, ಬಟ್ ಇಂಥ ಫಾಲ್ಸ್ ಮಾತ್ರ ಕಾಣತ್ತಾವ ಸಣ್ಣ ಸಣ್ಣ. ಏ ನಾವು ಇದು ಗೇರ್ಸ್ ಅದು ಹಾಕೊಂಡ, ಜಾಕೆಟ್ ಹಾಕೊಂಡ, ಹೆಲ್ಮೆಟ್ ಹಿಡ್ಕೊಂಡ ನಡ್ಕೋತ ಹೋಗೋ ರೋದನೆ ಏನೈತ್ಲೆ ನೆಕ್ಸ್ಟ್ ಲೆವೆಲ್ ಇದೆ, ಯಾರಿಗೂ ಬೇಡ. ಇವ್ರೆಲ್ಲ ನೋಡ್ರಿ ಗೈಸ್, ಇವ್ರೆಲ್ಲ ಹೆಂಗ ಬರತ್ತಾವ ಇವ್ ಮ್ಯಾಳ. ಇಲ್ಲಿ ನೋಡ್ರಿ, ಇಲ್ಲಿ ಹೆಲ್ಮೆಟ್ ವಾಜಿಗೆ ಇವ್ರು ಅಂತೂ ಹೆಲ್ಮೆಟ್ ತೆಗ್ದಿಲ್ಲ ಇವ್ರು.
ಏನು ಅಜ್ಜಿಗೆ ಎಲ್ಲ ಬಾರಿ ಅದನ್ನ.
ಬಾರಿ ಒಟ್ಟು ಅವ್ರಿಗೆ ನೇಚರ್ ಸಿಕ್ಕತ್ರಿ.
ನೀ ಬರೀ ಹಂಗ ಮಾಡಾಕ್ರೆ ಒಂದ್
ದಿನ PG ಒಳಗೆ ರಗಡಾಗಿರ್ತೈತಿ, ಇವತ್ತು ಫುಲ್ ಚಿಲ್ ಅದಾರ ಅವ್ರು.
ಟೈಲ್ ಮೇಲೆ ನೋಡ್ಕೋತ ಹೋಗೋಣ ಕಾಕಾನೆ.
ಎಕ್ಸಾಮ್ ಮುಗ್ದಾವ ಮೇನ, ಎಕ್ಸಾಮ್ ಮುಗ್ದಾವ.
ಹಾಂ, ಮತ್ತೆ ನಿಮ್ಮ ಫ್ರೆಂಡ್ಸ್ನೆಲ್ಲ ಯಾಕೆ ಮಿಸ್ ಮಾಡ್ಕೋತೇಕ?
ನನ್ನ ಫ್ರೆಂಡ್ಸ್ನ
ಎಕ್ಸಾಮ್ ಮುಗ್ದಾವು ಇನ್ನ 3 ತಿಂಗಳು ಎಕ್ಸಾಮ್ ಮುಗಿಸ್ತದ.
ಅವ್ರೇ ಎಲ್ಲಿ ಮಿಸ್ ಮಾಡ್ಕೋತಾರ ಸರಿ ರೀ. ಇಲ್ಲಿಡ್ದನ ಹೇಳಾಕತ್ತೀನಿ, ರಿಯಾಲಿಟಿಗೆ ರೀಲಿಗೆ ಭಾಳ ಡಿಫ್ರೆನ್ಸ್ ಐತ್ರಿ ಗೈಸ್. ಇಲ್ಲಿ ರೀಲ ನೋಡಿ ಏನೋ ತಿಳ್ಕೊಂಡಿನ್ಯ, ಬಟ್ ರಿಯಾಲಿಟಿನ ಬೇರೆ ಐತಿ. ಇದನ್ನೇನು ದೇವಸ್ಥಾನ ನಮ್ಮ ಮಂದಿ ನಮಸ್ಕಾರ ಮಾಡೋದತ್ತು, ಏನು ಸ್ವಿಮ್ಮಿಂಗ್ ಪೂಲ್ ಜಳಕ ಮಾಡಕ್ಕೆ ಯೂಸ್ ಮಾಡೋದತ್ತು?
ಇವ್ರು ನೋಡಿದ್ರ ಅವ್ರ ಕಾಸ್ಟ್ಯೂಮ್ ನೋಡ್ಲಾ, ಸೇಮ್ ಸ್ವಿಮ್ಮಿಂಗ್ ಪೂಲ್.
ಇದೇನು ದೇವಸ್ಥಾನ ಮಾಡ್ಯಾರೋ ಸ್ವಿಮ್ಮಿಂಗ್ ಪೂಲ್ ಮಾಡ್ಯಾರೋ ಗೊತ್ತಿಲ್ಲ, ಬಟ್ ಇದ ನೀರು ಏನೈತ್ರಿ ಗೈಸ್, ಹಿಂಗೆ ಬಂದು ಕಂಟಿನ್ಯೂ ಚೇಂಜ್ ಆಗಿರ್ತೈತಿ, ಹೊರ್ಕೊಂಡು ಹೊಂಟೈತಿ ನೀರು. ನೀರಂತೂ ಚೇಂಜ್ ಆಗತೈತ್ರಿ ಈ ಥರ. ಸೊ ಮ್ಯಾಗಿಂದ ಕಂಟಿನ್ಯೂಸ್ ಆಗಿ ನೀರು ಬರ್ತಿರ್ತೈತಿ, ತಳಗ ಏನೈತಿ ಇಲ್ಲಿ ಬಂದು ಯಾರ್ಯಾರು ಈಸಾಡ್ತಿರ್ತಾರೆ, ಜಳಕ ಮಾಡೋರು ಜಳಕ ಮಾಡ್ತಿರ್ತಾವ. ಸೊ ಅಲ್ಲಿದ್ದು ನೀರು ಈ ಥರ ಹೋಗ್ತಿರ್ತಾವ. ಸೊ ಇಲ್ಲಿ ಬಂದ್ಮೇಲೆ ತಿಳಿದು ಬಟ್ಟಿದ್ದು ಏನಪ್ಪ ಅಂದ್ರೆ ಅದು ಪವಿತ್ರ ಕುಂಡ್ರಿ ಗೈಸ್. ಅಲ್ಲಿ ಬಂದು ಅಷ್ಟ ಸ್ನಾನ ಮಾಡಿ ಹೋಗಬೇಕು. ಅದನ್ನ ಬಿಟ್ಟು ನಮ್ಮ ಜನ ಏನು ಮಾಡತೈತಿ, ಸ್ವಿಮ್ಮಿಂಗ್ ಪೂಲ್ ಮಾಡಿ ಈಸಾಡಕತ್ತೈತಿ. ಇದು ರಿಯಾಲಿಟಿ, ಇದು ಸಂಸ್ಕೃತಿ, ಇದು ನಮ್ಮ ಪದ್ಧತಿ.
ಅದು ಹುಡುಗ್ಯಾರ ದೇವಸ್ಥಾನಕ್ಕೆ ಹೆಂಗ್ ಬರ್ಬೇಕು ಹಂಗ್ ಬರಲ್ದ ಸ್ವಿಮ್ಮಿಂಗ್ ಪೂಲ್ ಡ್ರೆಸ್ ಒಳಗ್ ಬಂದಾರ.
ಹಾಂ,
ಸ್ವಿಮ್ಮಿಂಗ್ ಪೂಲ್ ಡ್ರೆಸ್ ಒಳಗ್ ಬಂದ್ ಈಶಾಡತ್ತಾರ. ದೇವಸ್ಥಾನಕ್ಕೆ ಹೆಂಗ್ ಬರ್ಬೇಕು ಹಂಗ್ ಬರ್ಲಾರ್ದ.
ಜಿಟಿ ಜಿಟಿ ಮಳಿ, ಕಿಚಿ ಪಿಚಿ ರಾಡಿ, ನಮ್ಮ ಗಾಡಿ ಎಲ್ಲ ಹೊಲಸಾಗೈತಿ ಸಿಕ್ಕಾಪಟ್ಟೆ. ಸೊ ಹಿಂಗೆ ಹೊಂಟಿವಿ, ಮಕ ಎಲ್ಲ ಕರ್ರಗಾಗಿ ಬಿಟ್ಟೈತ್ರಿ. ಅಂಥದ್ರೊಳಗೆ ಐಫೋನ್ದಾಗ ಲಾಗ್ ಮಾಡ್ರೆ ಮಸ್ತ್ ರೀ, ಬೆಳಕು ಕಾಣ್ತೀವಿ. ಈ ಗೋಪುರ ಒಳಗದು ಮಾಡಿದ್ವಿ ಅಂದ್ರೆ ಕೆಟ್ಟ ಕಾರ್ ಕಾಣ್ಬಿಡ್ತೀವಿ. ಇವ್ರಿಗೆಲ್ಲ ನಾನು ಶೂಸ್ ನೋಡೋಕ್ಕಾಗವತ್ರಿ, ಹೊಟ್ಟೆವ್ರಿಗೆ ಐಸ್.
ಹೊಟ್ಟೆ ಉರಿ.
ಹಾಂ,
ಸ್ವೀಟ್ ಬಂದ ಇಂಥ ಲೂಪರ್ ಸುತ್ತ ಬಂದಾರ ಇವ್ರು.
ಹಂಗಲ್ಲ, ಕಾಲ್ ಹೆಂಗ್ ಇಡತ್ತನಕ್ಕ?
ಕಳ್ಳ ಎತ್ತಿ ಬಿಟ್ಟೆ ಅಣ್ಣ ಹೇಳತ್ತೀಪ್ಪ ನೋಡಲ್ಲ.
ನನಕಿಂತ ನನ್ನ ಶೂಸ ದೊಡ್ಡದಾವು, ನನ್ನ ಗಾಡಿನೂ ನನಕಿಂತ ದೊಡ್ಡದೈತಿ.
ಆ ನರ್ಸರಿ.
ಏನ್ ಮಾಡ್ದಕ್ಕ, ಸಣ್ಣ ಸಣ್ಣ ಹುಡುಗರ ಒಳ್ಳೆ ಬುದ್ಧಿ.
ಹಾ, ಸಣ್ಣ ಹುಡುಗಲ್ಲ, ಸಣ್ಣ ಹುಡುಗಲ್ಲ ಅಲ್ಲಿ ಗೊತ್ತ ಅಲ್ಲೆಲ್ಲ ವಿಡಿಯೋ ಮಾಡಿ ನೆಟ್ ಸಣ್ಣ ಹುಡುಗಿ ತಂದಿ.
ಹಾ, ಇಟ್ಟೆಲ್ಲ ಯಾಕೆ ಅಸಹ್ಯ ಮಾಡ್ತಾರಂದ್ರ, ಒಂದು ನಮ್ಕೆ ದೊಡ್ಡದಾಗ ಗಾಡಿನೂ ಐತಿ, ಇನ್ನ ನನಗೆ ದೊಡ್ಡದಾಗ ಬೂಟ್ ಅದಾವ, ಇನ್ನ ಹಿಂದೆ ಕುಂಡ್ರವ್ರು ನನಗೆ ದೊಡ್ಡವ್ರ ಅದಾರ, ಇನ್ನ ಜಾಕೆಟು ಇಲ್ಲ, ನನಕಿಂತ ವಾಜಿ ಜಾಕೆಟು ಐತಿ, ಇನ್ನು ಹಗರ್ ಇದ್ದವ ಸಣ್ಣ ಇದ್ದವ ನಾನು ಒಬ್ಬರಿ ಇಲ್ಲಿ.
ನನಗೆ ತೂಕ ಜಾಸ್ತಿ ಸರ್.
ನಗಬೇಕು ನೀವು ಎಲ್ಲ.
ನಗು ಬರ್ಲಿಲ್ಲ ನನಗೆ.
ಬಂದಾಗ ಫಾಲ್ಸ್ ಇತ್ತಿಲ್ಲಿ.
ಇತ್ತಾ ಯಾವಾಗ ಬಂದಿದ್ನಿ?
ಹಾ, 1947 ಒಳಗ
ನಂಗೆ ಎದೆ ಜಲ್ ಅಂತಪ್ಪ ಒಮ್ಮಲೆ.
ಹಾ,
ನನಗೆ ಅರ್ಪಿತ ಹೆಂಗೆ ನಗಾತಾಳ? ಎದಕ್ಕೆ ಖರ ಅರ್ಪಿತ ಯಾಕೆ ನಗಾತಾಳ?
ಅರ್ಪಿತ ಭಾಳ ಹರಾಮ್ ಕೋರ್ ಅದಾಳ ಈಕಿ ಅರ್ಪಿತ.
ನೋಡ್ರಿ, ಬಂದ ಕ್ಯಾಮ್ರಾ ಅಂದ್ರ ಬಂದ.
ಬಂದ್ಬಿಟ್ಟ. ಅವ್ನಿಗೆ ಗೊತ್ತು, ಏನಾರು ಮಾಡಿದ್ರೆ ಇವರು ಬಿಡಲ್ಲ ಅನ್ನೋ ಅವ್ನಿಗೆ ಗೊತ್ತಿತ್ತು ಅವನಿಗೆ.
ಒಂದೀಗ ಜಾಕೆಟ್ ತೋರಿಸ್ತೀನಿ ರೀ. ಆ ಜಾಕೆಟ್ ಏನೈತಿ, ಜಾರ್ಖಂಡದಿಂದ ಜಾರ್ಖಂಡ್ ಬರುವಂದಾಗ ಈ ತರ ಆಗೈತ್ರಿ ಇದು. ಗೈಸ್, ಗಾಡಿ ಹಾಲತ್ತ ಕೇಳಕ್ ಹೋಗ್ಬೇಡ್ರಿ, ನೋಡ್ರಿ ಇಲ್ಲಿ ಯಾವ ಥರ ಆಗೈತಿ. ಹೋಲ್ ಸಾಟ್ ಪಡ್ಡಮ್ ನಂಗೆ ತಿರ್ಗಾಡಿದ್ವಿ ರೀ. ಈಗ ಸಂಜೆ 6 ಗಂಟೆಗೆ ಐತಿ. ಕರೀಮ್ಸ್ ಬಿರಿಯಾನಿ ತಿನ್ನಕ್ ಬಂದೀವಿ. ಎಲ್ಲಿಪ್ಪ ಅಂದ್ರೆ ಬೆಳಗಾವಿದಾಗ. ಮಾಡ್ಯಾಕ
ಕರೀಮ್ಸ್ ಬಿರಿಯಾನಿ, ಕರೀಮ್ಸ್ ಬಿರಿಯಾನಿ
ಹಾ, ಅದ ಫೇಮಸ್.
ಮಸ್ತ್ ಮಸ್ತ್ ಐತಿ.
ಹೆಂಗೈತಿ ಹೆಂಗೈತ್ರಿ ಟ್ರಾವೆಲಿಂಗ್ ಹೆಂಗೈತಿ?
ಸ್ವಲ್ಪ ಟೈರ್ಡ್ ಆಗೈತಿ, ಬಿರಿಯಾನಿ ಊಟ ಮಾಡಿಲ್ಲ, ಊಟ ಮಾಡಿ ಕೂಡ ಮತ್ತೆ ಎನರ್ಜಿ ಬರ್ತೈತಿ
ಅಷ್ಟೇ.
ಅಷ್ಟೇ.
ಇದು ಯಾರು ಬರೆದ ಕತೆಯೋ.
Sorry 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 sorry.
ಇಲ್ಲಿಗೆ ನಮ್ಮ ರೈಡನ್ನ ಮುಗಿಸ್ತಿದೀವಿ.